EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಏನು ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣ ವಿಚಾರ ಎಲ್ಲೆಡೆ ಹರಡ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬನ್ನಿ, ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಕೇಂದ್ರ ಗೃಹ ಸಚಿವ ಅವರು ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ನಾರಿ ಶಕ್ತಿ ಜೊತೆ ನಾವಿರ್ತೀವಿ ಅಂತ ಅಮಿತ್ ಶಾ ಇವಾಗ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರ ಸುದ್ದಿಗಳು ಬಹಳ ಆಘಾತಕರವಾಗಿದೆ. ಬಿಜೆಪಿ ವಿರುದ್ಧ ಅನಗತ್ಯವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಷಯವನ್ನ ಮುಂದಿಟ್ಟುಕೊಂಡು ಬಿಜೆಪಿ ವಿರುದ್ಧ ಅನಗತ್ಯವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ ಎಂದು ಕೂಡ ಹೇಳಿದ್ದಾರೆ. ಇನ್ನು ಪ್ರಿಯಾಂಕಾ ಗಾಂಧಿ ಈ ಬಗ್ಗೆ ನಮ್ಮನ್ನ ಪ್ರಶ್ನಿಸಿದ್ದಾರೆ. ಏನು ಪ್ರಜ್ವಲ್ ರೇವಣ್ಣ ಲೈಂಗಿಕ ಆರೋಪ ಆಯ್ತು, ಈ ಬಗ್ಗೆ ನಮ್ಮನ್ನ ಪ್ರಶ್ನಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೃತ್ಯ ಸಹಿಸುವಂತದಲ್ಲ, ಈ ರೀತಿಯಾಗಿ ಅಮಿತ್ ಶಾ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಇನ್ನ ಗುವಾಹಟಿಯಲ್ಲಿ ಕೇಂದ್ರ ಗೃಹ ಸಚಿವ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಏನೋ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣ ವಿಚಾರ ಸಂಬಂಧಪಟ್ಟಂತೆ ಇಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಏನೋ ನಾರಿ ಶಕ್ತಿ ಜೊತೆ ನಾವಿರ್ತೇವೆ, ಅವರಿಗೆ ಏನೂ ಆಗೋದಿಲ್ಲ, ನಾವ್ ಯಾವಾಗ್ಲೂ ಕೂಡ ಅವ್ರ ಜೊತೆ ಇರ್ತೀವಿ. ಏನೋ ಪ್ರಜ್ವಲ್ ರೇವಣ್ಣ ಏನು ಸುದ್ದಿಗಳಿದೆ, ಈ ಸುದ್ದಿಗಳೆಲ್ಲ ಬಹಳ ಆಘಾತಕಾರಿಯಾಗಿರುವಂತದ್ದು. ಬಿಜೆಪಿ ವಿರುದ್ಧ ಈ ವಿಷಯವನ್ನ ಇಟ್ಕೊಂಡು ಅನಗತ್ಯವಾಗಿ ಆರೋಪ ಮಾಡ್ತಿದ್ದಾರೆ ಎಂದು ಕೂಡ ಅಮಿತ್ ಶಾ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಏನು ಪ್ರಿಯಾಂಕಾ ಗಾಂಧಿ ಈ ಬಗ್ಗೆ ನಮ್ಮನ್ನ ಪ್ರಶ್ನಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೃತ್ಯ ಸಹಿಸುವಂತದ್ದಲ್ಲ, ಏನಿದೆ ಒಂದು ನಡೆದಿರುವ ಆರೋಪ ಕೃತ್ಯಗಳು ಸಹಿಸುವಂತದ್ದಲ್ಲ. ಈ ರೀತಿಯಾಗಿ ಗುವಾಹಟಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಈ ರೀತಿಯಾಗಿ ಲೈಂಗಿಕ ಪ್ರಕರಣ ಆರೋಪ ವಿಚಾರ ಎಲ್ಲೆಡೆ ಕೂಡ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಪ್ರತಿಭಟನೆ ಕೂಡ ನಡೀತಾ ಇದೆ, ತನಿಖೆಗಳು ನಡೀತಾ ಇದೆ, ಎಲ್ಲೆಡೆ ವಾದ ವಿವಾದಗಳು ಕೂಡ ಆಗ್ತಾ ಇದೆ. ಈ ರೀತಿಯ ಸಂದರ್ಭದಲ್ಲಿ ಏನು ಗುವಾಹಟಿಯಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಪ್ರತಿಕ್ರಿಯೆಯನ್ನ ನೀಡಿ ನಾರಿ ಶಕ್ತಿ ಜೊತೆ ನಾವಿರ್ತೀವಿ, ಅವ್ರಿಗೆ ಏನು ಆಗೋದಿಲ್ಲ. ಏನು ಈ ರೇವಣ್ಣ ಅವರ ಸುದ್ದಿಗಳಿದೆ, ಇದು ಬಹಳ ಆಘಾತಕಾರಿಯಾಗಿರುವಂತದ್ದು, ಬಹಳ ಆಘಾತಕಾರಿಯನ್ನ ಉಂಟು ಮಾಡುತ್ತದೆ ಈ ರೀತಿಯ ಸುದ್ದಿಗಳು. ಇನ್ನು ಏನು ಒಂದು ಈ ಬಗ್ಗೆ ಪ್ರಿಯಾಂಕಾ ಗಾಂಧಿ ಕೂಡ ನಮ್ಮನ್ನ ಪ್ರಶ್ನೆ ಮಾಡಿದ್ದಾರೆ, ನಮ್ಮನ್ನ ಪ್ರಶ್ನಿಸಿದ್ದಾರೆ ಪ್ರಿಯಾಂಕಾ ಗಾಂಧಿ ಅವರು. ಏನು ಒಂದು ಸಮಾವೇಶವೊಂದರಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಪ್ರಶ್ನಿಸಿದ್ರು ಮೋದಿ ಅವರನ್ನ, ಈ ರೀತಿಯ ಆರೋಪಗಳು ಬಂದಾಗ ಅಥವಾ ವಿದೇಶಕ್ಕೆ ಓಡಿ ಹೋದಾಗ ಎಲ್ಲಿ ಹೋಗಿದ್ದೀರಾ, ಈ ರೀತಿಯಾಗಿ ಪ್ರಿಯಾಂಕಾ ಗಾಂಧಿ ಅವರು ಪ್ರಶ್ನಿಸಿದ್ರು. ಸೊ ಈ ಬಗ್ಗೆ ಒಂದು ಏನು ಅಮಿತ್ ಶಾ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಏನೇ ಆಗಿರುವಂತದ್ದು ಈ ಪ್ರಜ್ವಲ್ ಕೃತ್ಯ ಏನಿದೆ ಇದು ಸಹಿಸುವಂತದ್ದಲ್ಲ, ಇದು ಯಾರಿಗೂ ಆಗುವಂತದ್ದಲ್ಲ, ಬಹಳ ಆಘಾತಕಾರಿ ವಿಷಯ ಕೂಡ ಆಗಿದೆ ಅಂತ ಏನು ಇನ್ನು ಗುವಾಹಟಿಯಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಅವರು ಈ ರೀತಿಯ ಹೇಳಿಕೆಗಳನ್ನ ನೀಡಿದ್ದಾರೆ.
ಎಸ್, ಏನು ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಪ್ರಕರಣ ವಿಚಾರ ಎಲ್ಲ ಕಡೆ ಚರ್ಚೆ ಆಗ್ತಾ ಇತ್ತು. ಈ ರೀತಿಯ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನರಸಿಂಹಮೂರ್ತಿ ನಮ್ ಜೊತೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದು, ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅಮಿತ್ ಶಾ ಅವರು?
ಎಸ್ ರಂಜಿತಾ, ಇದೊಂದು ಪ್ರಕರಣ ರಾಜ್ಯ ಮಟ್ಟ ಅಲ್ಲದೆ ರಾಜ್ಯದ ಒಂದು ಗಡಿಯನ್ನ ದಾಟಿ ಪ್ರಪಂಚದಾದ್ಯಂತ ಸದ್ದು ಮಾಡ್ತಾ ಇರುವಂತದ್ದು, ಜೊತೆಗೆ ದೇಶದಲ್ಲಿ ಒಂದಿಷ್ಟು ಸಂಚಲನ ಮೂಡಿಸಿರುವಂತದ್ದು. ಅಂದ್ರೆ ಏನಿದು ಪೆನ್ಡ್ರೈವ್ ಪ್ರಕರಣ ಇದೆ, ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಆರೋಪ ಕೇಳಿ ಬಂದಂತಹ ಈ ಪೆನ್ಡ್ರೈವ್ ಪ್ರಕರಣದ ಒಂದಿಷ್ಟು ರಾಜಕೀಯ ಆಯಾಮಕ್ಕೆ ತಿರುಗಿರುವಂತದ್ದು. ಈಗಾಗ್ಲೇ ಗುವಾಹಟಿಯಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಮಾತಾಡ್ತಾ ಇರುವಂತದ್ದು ಈ ವಿಚಾರವಾಗಿ. ಅಂದ್ರೆ ಅವರು ಮಾಧ್ಯಮದವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಒಂದಿಷ್ಟು ಈ ರೀತಿಯಾದಂತ ಬೆಳವಣಿಗೆ ಕರ್ನಾಟಕದಲ್ಲಿ ನಡೀತಾ ಇದೆ, ಆದ್ರೂ ಕೂಡ ನೀವು ಇದರ ಬಗ್ಗೆ ಯಾವ್ದು ಮಾತನಾಡಿಲ್ಲ ಅನ್ನೋ ಒಂದು ವಿಚಾರವನ್ನು ತೆಗೆದುಕೊಂಡಾಗ ಅವಾಗ ಅಮಿತ್ ಶಾ ಅವರು ಹೇಳ್ತಾರೆ, ಪ್ರಿಯಾಂಕಾ ಗಾಂಧಿ ಬಗ್ಗೆ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬಟ್ ನಾವು ಹೇಳುವ ರೀತಿ ಏನಂದ್ರೆ ನಾವು ನಾರಿ ಶಕ್ತಿ ಮತ್ತೆ ಮಾತೃಶಕ್ತಿ ವಿಚಾರವಾಗಿ ಸಾಕಷ್ಟು ಸ್ಪಷ್ಟ ನಿಲುವನ್ನ ಹೊಂದಿದ್ದೀವಿ. ಆ ವಿಚಾರವಾಗಿ ಯಾರನ್ನೂ ಸಹ ಬಿಜೆಪಿ ಮಾಡಿ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಆದ್ರೆ ಅಲ್ಲಿನ ಸರ್ಕಾರ ಏನ್ ಮಾಡ್ತಾ ಇದೆ? ಇವರು ಪ್ರಿಯಾಂಕಾ ಗಾಂಧಿ ಅವರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದಂದ್ರೆ ಕರ್ನಾಟಕದಲ್ಲಿರುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅವರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನ ಸಹ ಅಮಿತ್ ಶಾ ಅವರು ಮಾಡಿರುವಂತದ್ದು. ಒಟ್ಟಾರೆ ಪ್ರಜ್ವಲ್ ರೇವಣ್ಣನ ವಿರುದ್ಧ ಅವರು ಕಟುವಾಗಿ ಅಂದ್ರೆ ಗರಂ ಆಗಿ ಮಾತನಾಡಿದ್ದಾರೆ. ಇದೊಂದು ದೇಶದಲ್ಲೇ ಅತ್ಯಂತ ಆಘಾತಕಾರಿ ವಿಚಾರ. ಈ ವಿಚಾರ ಏನಾದ್ರೂ ಆಧಾರ ಸಿಕ್ಕಿದ್ದಲ್ಲಿ, ಆಧಾರರಹಿತವಾದ ವಿಚಾರ ಅಂತ ಈಗಾಗ್ಲೇ ಕೇಳ್ ಬರ್ತಾ ಇದ್ದೆ ನಮ್ಗೆ ಬಿಜೆಪಿಯ ಮೂಲಗಳಿಂದ. ಅದೇನಾದ್ರೂ ಆಧಾರವಾಗಿ ಒಂದಿಷ್ಟು ರುಜುವಾಯ್ತು ಅಂತ ಹೇಳಿದ್ರೆ ಆತನ ಮೇಲೆ ಒಂದಿಷ್ಟು ಕಠಿಣ ಕ್ರಮವನ್ನ ಕೈಗೊಳ್ಬೇಕು ಅನ್ನೋ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಹೇಳಿರುವಂತದ್ದು ರಂಜಿತಾ.
ಎಸ್ ನರಸಿಂಹ, ಇದನ್ನ ಎಲ್ಲೋ ಒಂದ್ ಕಡೆ ರಾಜಕೀಯ ದಾಳವಾಗಿ ಬಳಸ್ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ?
ಖಂಡಿತವಾಗ್ಲು. ಯಾಕೆ ಅಂದ್ರೆ ಈಗ ಮಹಿಳಾ ಆಯೋಗದ, ರಾಜ್ಯ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರೇನಿದ್ದಾರೆ ನಾಗಲಕ್ಷ್ಮಿ ಅವರು, ಒಂದು ಆಘಾತಕಾರಿ ವಿಚಾರವನ್ನ ಹೇಳ್ತಾರೆ. ಅಂದ್ರೆ ಸುಮಾರು 2000 ಪ್ರಕರಣಗಳು ಇದರಲ್ಲಿ ಪೆನ್ ಡ್ರೈವ್ ನಲ್ಲಿ ಇದಾವೆ. ಇದೊಂದು ಪ್ರಪಂಚದಲ್ಲಿ ಅತಿ ದೊಡ್ಡ ಸ್ಕ್ಯಾಂಡಲ್, ಸೆಕ್ಸ್ ಸ್ಕ್ಯಾಂಡಲ್ ಅನ್ನೋ ಒಂದು ವಿಚಾರ, ಲೈಂಗಿಕ ಪ್ರಕರಣಗಳು ಅನ್ನೋ ಒಂದು ವಿಚಾರವನ್ನ ಹೇಳ್ತಾರೆ. ಹಾಗೆ ನೋಡೋದಾದ್ರೆ ಇದೊಂದು ರಾಜಕೀಯವಾಗಿ ದಾಳವಾಗಿ ಪ್ರಯೋಗ ಮಾಡ್ಬೇಕಾಗ್ತದೆ. ಯಾಕೆ ಅಂದ್ರೆ ಈಗಾಗಲೇ ಎಲೆಕ್ಷನ್ ಸಹ ಮುಗಿದಿದೆ ಆ ವಿಚಾರವಾಗಿ ತಗೊಳ್ಳೋದಾದ್ರೆ. ಬಟ್ ಈ ವಿಚಾರದಲ್ಲಿ, ಈ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಒಂದಿಷ್ಟು ಈಗ ರಾಜಕೀಯ ದಾಳಕ್ಕೆ ತಿರುಗಿರುವಂತದ್ದು. ಅಂದ್ರೆ ಈಗ ಬಿಜೆಪಿಯವರು ಹೇಳ್ತಾರೆ, ಹೌದು ನಾವು ನಾರಿ ಶಕ್ತಿ ಯೋಜನೆಯಲ್ಲಿ ಇದೀವಿ, ನಾರಿ ಶಕ್ತಿಯನ್ನ ಸದೃಢವಾಗಿ ಬೆಳೆಸ್ಬೇಕು ಅನ್ನೋ ಒಂದಿಷ್ಟು ಕನಸನ್ನ ಕಂಡ್ಕೊಂಡಿದೀವಿ, ಆ ಮಾತೃಶಕ್ತಿಯಲ್ಲಿ ನಾವು ಒಂದು ಯೋಜನೆಗಳನ್ನ ಮಾಡ್ತಾ ಇದೀವಿ ಅನ್ನೋ ಒಂದು ಏನು ಸರ್ಕಲ್ ಇದೆ, ಆ ಸರ್ಕಲ್ ನಲ್ಲಿ ಬಿಜೆಪಿ ಇರುವಂತದ್ದು ಮತ್ತೆ ಕಾಂಗ್ರೆಸ್ನವರು ಇರುವಂತದ್ದು. ಅಂದ್ರೆ ಅವರ ಹೇಳಿಕೆಗಳಲ್ಲಿ ನಾರಿ ಶಕ್ತಿ ನಾರಿ ಶಕ್ತಿ ಅನ್ನೋ ಒಂದು ಪದ, ಮಹಿಳಾ ಸಬಲೀಕರಣ ಅನ್ನೋ ಒಂದು ಪದ ಕೇಳಿ ಬರ್ತಾ ಇರ್ತದೆ. ಈ ಒಂದು ಪ್ರಕರಣ ಯಾವಾಗ ಬೆಳಕಿಗೆ ಬಂತು ಆವಾಗ ಇವರು ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕಾಗ್ತದೆ. ಅಲ್ಲಿ ಯಾವ ವ್ಯಕ್ತಿ ಇದ್ದಾನೆ ಮತ್ತೆ ಎಷ್ಟು ಪ್ರಬಲ ವ್ಯಕ್ತಿ ಇದ್ದಾನೆ ಅದು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಕಂಡು ಬರೋದಿಲ್ಲ. ಆದ್ರೆ ಈ ವಿಚಾರವನ್ನ ತೆಗೆದುಕೊಂಡು ಪ್ರತಿಯೊಂದು ಆಯಾಮದಲ್ಲೂ ಸಹ ಯೋಚನೆಯನ್ನು ಪೂರ್ವಪರ ಯೋಚನೆ ಮಾಡಿ ಎಲ್ಲಾ ಒಂದು ತನಿಖೆಯ ಆಯಾಮದನ್ನ ತಿಳಿದುಕೊಂಡ ನಂತರವೇ ಇವರು ಯಾವ ರೀತಿಯಾದಂತ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದು ನೋಡ್ಬೇಕು. ಈಗಾಗ್ಲೇ SIT ರಚನೆ ಆಗಿದೆ. ಮೈಸೂರಿನ SP Seema Latkar ಅವರು ಇದ್ದಾರೆ, ಸುಮನ್ ಪನ್ನೇಕರ್ ಇದ್ದಾರೆ, ಮತ್ತೆ BK Singh ಅವರ ನೇತೃತ್ವದಲ್ಲಿ ಒಂದು SIT ತಂಡ ರಚನೆಯಾಗಿ ಈಗಾಗ್ಲೇ ಕಾರ್ ಡ್ರೈವರ್ ಆಗಿರುವಂತಹ, ಮಾಜಿ ಕಾರ್ ಡ್ರೈವರ್ ಆಗಿರುವಂತಹ ಕಾರ್ತಿಕ್ ಅವ್ರನ್ನ ಸಹ ಕರ್ತಂದು ಅವ್ರನ್ನ ನೀ ಪೆನ್ ಡ್ರೈವ್ ಎಲ್ಲಿ ಸಿಕ್ತು, ಏನ್ ಕತೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಆತನಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಆತ ಹೇಳಿಕೆಗಳನ್ನು ದಾಖಲಿಸಿಕೊಂಡಿದ್ದಾರೆ. ನಂತರ ನಿನ್ನೆ ಸಂಜೆ 5 ಜನ ಸಂತ್ರಸ್ತೆಯರನ್ನ ಕರೆಸಿದು ಅವರ ಹೇಳಿಕೆಗಳನ್ನು ಸಹ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆಸಿ ಅದನ್ನು ಸಹ ಅವರ ಮುಖ್ಯ ಮಹತ್ವದ ಹೇಳಿಕೆಗಳನ್ನ ದಾಖಲಿಸಿಕೊಂಡಿದ್ದಾರೆ. ಒಟ್ಟಾರೆ SIT ತನಿಖೆ ಈಗಾಗ್ಲೇ ಚುರುಕುಗೊಂಡಿದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗಾಗ್ಲೇ ಕೇಂದ್ರ ಬಿಜೆಪಿ ನಾಯಕರಿಗೆ ಒಂದಿಷ್ಟು ತಲೆನೋವಾಗಿದೆ ಈ ವಿಚಾರ. ಯಾಕೆಂದ್ರೆ ದೇಶದಲ್ಲೇ ಒಂದಿಷ್ಟು ಈಗ ಮೈತ್ರಿ ಆಗಿರುವ ಒಂದು ಉದ್ದೇಶದಿಂದ ಇದು ಬಿಜೆಪಿಗೆ ಸಾಕಷ್ಟು ತೊಂದರೆ ಆಗಿರುವಂತದ್ದು.
ಹೌದು.
ಬಿಜೆಪಿ ಅವ್ರಿಗೆ ಮೈತ್ರಿ ಆಗಿಲ್ಲ ಅಂದ್ರೆ ಇವರು ಒಂದಿಷ್ಟು ಸಗಟಾಗಿ ತಳ್ಳಾಕುವಂತ ವಿಚಾರಗಳು ಇತ್ತು. ಆದ್ರೆ ಈಗ ಮೈತ್ರಿ ಆಗಿರೋದ್ರಿಂದ ಇವರಿಗೂ ಸಹ ಒಂದು ಕಪ್ಪು ಚುಕ್ಕೆ ಬರ್ಬೋದು, ಇವರ ಮೇಲೂ ಒಂದಿಷ್ಟು ಟೀಕಾ ಪ್ರಹಾರಗಳು ಬರ್ಬೋದು, ಅದನ್ನ ಒಂದು ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜ್ ಆಗ್ಬೋದು ಅನ್ನೋ ವಿಚಾರಗಳನ್ನ ಒಳಗೊಂಡು ಅಮಿತ್ ಶಾ ಅವರು ಈ ವಿಚಾರವಾಗಿ ರಿಯಾಕ್ಟ್ ಮಾಡಿರುವಂತದ್ದು. ಒಟ್ಟಲ್ಲಿ ಆಘಾತಕಾರಿಯಾಗಿದೆ ಅನ್ನೋ ಒಂದು ವಿಚಾರವನ್ನ ನೇರವಾಗಿ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಗರಂ ಆಗಿರೋದ್ರಿಂದ ಈ ವಿಚಾರ ಯಾವ ಹಂತಕ್ಕೆ ತಲುಪಿ ಬಿಜೆಪಿ ಅವರು ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ತಾರೆ ಅಥವಾ ಜೆಡಿಎಸ್ ಈಗಾಗ್ಲೇ ಉಚ್ಚಾಟನೆ ಮಾಡಿದೆ, ಏನಾದ್ರೂ ಅಮಾನತು ಮಾಡ್ಬಿಡ್ತಾರ ಅನ್ನೋ ಒಂದು ಪಕ್ಷದಿಂದಲೇ ಅಮಾನತು ಮಾಡ್ತಾರ ಅನ್ನೋ ಒಂದಿಷ್ಟು ಬೆಳವಣಿಗೆಗಳನ್ನ ನಮಗೆ ತಿಳಿದ್ಬೇಕಂದ್ರೆ SIT ತನಿಖೆಯ ನಂತರ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ಇಲ್ಲಿ ಎಲ್ಲಾ ಇಷ್ಟೆಲ್ಲಾ ಪ್ರಕರಣಗಳು ನಡೀತಾ ಇದ್ರು ಕೂಡ ಆದ್ರೆ ಪ್ರಜ್ವಲ್ ರೇವಣ್ಣ ಎಲ್ಲಿ ಎಂಬ ಪ್ರಶ್ನೆಗಳಿಗೆ ಇನ್ನೂ ಯಾವುದೇ ಉತ್ತರ ಸಿಕ್ಕಿಲ್ಲ. ಅವ್ರು ವಿದೇಶದಲ್ಲಿದ್ದಾರೆ, ಕೆಲವರು ಹೇಳ್ತಾರೆ ಥೈಲ್ಯಾಂಡ್ ಅಲ್ಲಿ ಇದ್ದಾರೆ, ಜರ್ಮನ್ ಅಲ್ಲಿ ಇದ್ದಾರೆ, ಸ್ಪೇನ್ ನಲ್ಲಿದ್ದಾರೆ ಅನ್ನೋದು ಒಂದಿಷ್ಟು ಮಾಹಿತಿ ಬರ್ತಾ ಇದೆ. ಅವ್ರು ವಕೀಲರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನೋ ವಿಚಾರನ ಸಹ ನಮ್ಗೆ ತಿಳಿದು ಬರ್ತಾ ಇದೆ. ವಕೀಲರ ಮೂಲಕ ನಿರೀಕ್ಷಣಾ ಜಾಮೀನು ಪಡೆದ ನಂತರವೇ SIT ತನಿಖೆಗೆ ಏನಾದ್ರು ಬರ್ತಾರಾ? ಒಂದಿಷ್ಟು ಎಲ್ಲಾ ಆಲೋಚನೆಗಳು ಮತ್ತೆ ವಿಚಾರಗಳು ಈಗಾಗ್ಲೇ ಗಿರ್ಕಿ ಹೊಡಿತಾ ಇರುವಂತದ್ದು. ಒಟ್ಟಾರೆ ಬಿಜೆಪಿಗೆ ಇದೊಂದು ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜ್ ಆಗ್ಬಿಡ್ತಾ ಅನ್ನೋ ಒಂದು ವಿಚಾರವನ್ನ ನೋಡೋದಾದ್ರೆ ಆ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರನೇ ಸಹ ಅಮಿತ್ ಶಾ ಇವರು ಈಗಾಗ್ಲೇ ಗುವಾಹಟಿಯಲ್ಲಿ, ಅಸ್ಸಾಂನ ಗುವಾಹಟಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗ್ಲೇ ಮಾತಾಡಿರುವಂತದ್ದು, ಮಾಧ್ಯಮದವರ ಪ್ರಶ್ನೆಗೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ರಂಜಿತಾ.
ಎಸ್ ನರಸಿಂಹಮೂರ್ತಿ, ಧನ್ಯವಾದಗಳು ನೀವೆಲ್ಲ ಮಾಹಿತಿಗಾಗಿ. ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಇದ್ದಾರೆ, ಇವ್ರ ವಿರುದ್ಧ ಲೈಂಗಿಕ ಪ್ರಕರಣ ವಿಚಾರ ಎಲ್ಲೆಡೆ ಕೂಡ ಹರಡ್ತಾ ಇದೆ. ಈ ಬಗ್ಗೆ ಬಹಳಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಬಹಳಷ್ಟು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿದ್ರ, ಎಲ್ಲಿ ಹೋಗಿದ್ದಾರೆ, ಯಾಕೆ ಹೋಗಿದ್ದಾರೆ, ಎಲ್ಲಿದ್ದಾರೆ, ಈ ರೀತಿಯ ಪ್ರಶ್ನೆಗಳು ಪ್ರಜ್ವಲ್ ರೇವಣ್ಣ ಸುತ್ತ ಹರಿದಾಡ್ತಾ ಇದೆ. ಇನ್ನು ಎಲ್ಲೋ ಒಂದು ಕಡೆ ಈ ಮೈತ್ರಿ ಆದ ನಂತರ ಎಲ್ಲೋ ಒಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ಗೂ ಕೂಡ ಈ ಒಂದು ಹೊಡೆತ ಬೀಳ್ತಾ ಇದೆ. ಈ ಬಗ್ಗೆ ಏನು ಚರ್ಚೆ ಆಗ್ತಾ ಇತ್ತು. ಈ ಬಗ್ಗೆ ಇವಾಗ ಗುವಾಹಟಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾರಿ ಶಕ್ತಿ ಜೊತೆ ನಾವ್ ಯಾವಾಗ್ಲೂ ಇರ್ತೀವಿ. ಏನು ಈ ಪ್ರಜ್ವಲ್ ರೇವಣ್ಣ ಅವರ ಸುದ್ದಿಗಳಿದೆ, ಇದು ಬಹಳ ಆಘಾತಕಾರಿಯಾಗಿರುವಂತ ಸುದ್ದಿಗಳು, ಬಹಳ ಏನು ಒಂದು ಆಘಾತಕಾರಿಯಾಗಿದೆ ಇದೆಲ್ಲ ಕೂಡ. ಮತ್ತೆ ಈ ಒಂದು ವಿಷಯವನ್ನ ಇಟ್ಕೊಂಡು ಬಿಜೆಪಿ ವಿರುದ್ಧ ಅನಗತ್ಯವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನು ಈ ಬಗ್ಗೆ ಇಟ್ಕೊಂಡು ಪ್ರಿಯಾಂಕಾ ಗಾಂಧಿ ಕೂಡ ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಈ ಬಗ್ಗೆ ಒಂದು ಏನು ಒಂದು ಈ ಒಂದು ಪ್ರಜ್ವಲ್ ಕೃತ್ಯ ಏನಿದೆ ಇದನ್ನ ಸಹಿಸುವಂತದ್ದಲ್ಲ, ಇದೆಲ್ಲ ಬಹಳ ಒಂದು ಆಘಾತಕಾರಿಯಾಗಿರುವಂತದ್ದು. ಸೊ ಇದಕ್ಕಾಗಿ SIT ತಂಡ ಕೂಡ ರಚನೆಯನ್ನ ಮಾಡ್ಲಾಗಿದೆ. ಈಗ ಆಲ್ರೆಡಿ ತನಿಖೆಗಳು ಕೂಡ ನಡೀತಾ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅವ್ರು ಅಲ್ಲಿದ್ದಾರೆ, ಈ ವಿದೇಶಕ್ಕೆ ತೆರಳಿದ್ದಾರೆ, ಈ ರೀತಿ ಒಂದು ಬರ್ತಾ ಇದೆ. ಅವರ ವಕೀಲ ಮೂಲಕ ಜಾಮೀನನ್ನ ಪಡೆಯುವ ಒಂದು ಏನು ಒಂದು ಇದನ್ ಮಾಡ್ತಾ ಇದ್ದಾರೆ ಅಥವಾ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ನೋಡ್ಬೇಕಾಗಿದೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಥವಾ ಯಾವ ರೀತಿ ಇದೊಂದು ಪ್ರಕರಣ ಚುನಾವಣೆಗೆ ಅಥವಾ ಲೋಕಸಭಾ ಚುನಾವಣೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಮತ್ತು ಅಥವಾ ಏನು ವಿರೋಧ ಪಕ್ಷಗಳಿಗೆ ಯಾವ ರೀತಿ ಒಂದು ಎಡೆ ಮಾಡಿಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎಸ್, ಏನು ದಲಿತ ಕರ್ನಾಟಕ ಅಂದ್ರೆ ದಲಿತ ಸೂರ್ಯ ಅಂತಾನೆ ಕರೀತಾ ಇದ್ರು ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿನ್ನೆ ವಿಧಿವಶರಾಗಿದ್ದಾರೆ. ಇಂದು ಅಂತ್ಯಕ್ರಿಯೆಗೆ ಸಿದ್ಧತೆ ಕೂಡ ನಡೀತಾ ಇದೆ. ಬನ್ನಿ, ಈ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ದಲಿತ ಸೂರ್ಯ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿನ್ನೆ ವಿಧಿವಶರಾಗಿರುವಂತದ್ದು. ಏನು ದಕ್ಷಿಣ ಕರ್ನಾಟಕದ ದಲಿತ ಸೂರ್ಯ ಅಂತಾನೆ ಕರೀತಾ ಇದ್ರು ಸಂಸದ ವಿ ಶ್ರೀನಿವಾಸ್ ರವರು ವಿಧಿವಶರಾಗಿದ್ದಾರೆ. ಇಂದು ಪ್ರಸಾದ್ ರವರ ಅಂತ್ಯಕ್ರಿಯೆಗೆ ಎಲ್ಲ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಇನ್ನು ಏನು ಮೈಸೂರಿನ ಅಶೋಕಪುರಂ ಅಂಬೇಡ್ಕರ್ ಟ್ರಸ್ಟ್ ಆವರಣದಲ್ಲಿ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗ ಆಲ್ರೆಡಿ ಮಾಡ್ಲಾಗ್ತಾ ಇದೆ. ಎಸ್, ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿರುವಂತಹ ಈ ಟ್ರಸ್ಟ್ ಈ ಆವರಣದಲ್ಲಿ ಏನು ವಿ ಶ್ರೀನಿವಾಸ್ ರವರ ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಉಳುವ ಮೂಲಕ ಪ್ರಸಾದ್ ಅಂತ್ಯಕ್ರಿಯೆ ಕೂಡ ಮಾಡ್ಲಾಗ್ತಾ ಇದೆ. ಉಳುವ ಒಂದು ಮೂಲಕ ಪ್ರಸಾದ್ ಅಂತ್ಯಕ್ರಿಯೆಗೆ ವ್ಯವಸ್ಥೆಯನ್ನ ಮಾಡ್ಲಾಗಿದೆ. ಇನ್ನು JCB ಮೂಲಕ ಮಣ್ಣು ತೆಗೆಯುತ್ತಿರುವಂತಹ ಸಿಬ್ಬಂದಿ. ಬೌದ್ಧ ಧರ್ಮದ ವಿಧಿವಿಧಾನದಂತೆ ಅಂತ್ಯಕ್ರಿಯೆಗೆ ಈಗೆಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ಅಂತ್ಯಕ್ರಿಯೆಯಲ್ಲಿ 20ಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ಭಾಗಿಯಾಗಿದ್ದಾರೆ. ಏನು ಒಂದು ಬೌದ್ಧ ಧರ್ಮದಂತೆ ಅಂತ್ಯಕ್ರಿಯೆಗೂ ಮುನ್ನ ಏನು ಅಶೋಕಪುರಂನ ಪ್ರಮುಖ ರಸ್ತೆಗಳಲ್ಲಿ ವಿ ಪ್ರಸಾದ್ ಅವರನ್ನ ಮೆರವಣಿಗೆಯನ್ನು ಕೂಡ ಮಾಡ್ಲಾಗತ್ತೆ. ಇನ್ನು ಅಂತ್ಯಕ್ರಿಯೆಗೂ ಮುನ್ನ ಅರ್ಧ ಗಂಟೆ ಪ್ರಾರ್ಥನೆ ನಂತರ ಅಂತ್ಯ ಸಂಸ್ಕಾರವು ಕೂಡ ನಡೆಯಲಿದೆ.
ಏನು ದಕ್ಷಿಣ ಕರ್ನಾಟಕದ ದಲಿತ ಸೂರ್ಯ ವಿ ಶ್ರೀನಿವಾಸ್ ಪ್ರಸಾದ್ ಇದ್ರು, ಅವರು ನಿನ್ನೆ ವಿಧಿವಶರಾಗಿರುವಂತದ್ದು. ಇಂದು ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅಂತ್ಯಕ್ರಿಯೆಗೆ ಎಲ್ಲ ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಮೈಸೂರಿನಲ್ಲಿ. ಏನು ಮೈಸೂರಿನ ಅಶೋಕಪುರಂ ಅಂಬೇಡ್ಕರ್ ಟ್ರಸ್ಟ್ ಏನಿದೆ, ಈ ಆವರಣದಲ್ಲಿ ಅಂತ್ಯಕ್ರಿಯೆಯು ಕೂಡ ಈಗ ಸಿದ್ಧತೆಗಳನ್ನ ಮಾಡ್ಕೊಂತಾ ಇದ್ದಾರೆ. ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿರುವಂತಹ ಈ ಟ್ರಸ್ಟ್ ಏನು ಈ ಒಂದು ಅಂಬೇಡ್ಕರ್ ಟ್ರಸ್ಟ್ ಇದೆ, ಈ ಒಂದು ಆವರಣದಲ್ಲಿ ಉಳುವ ಮೂಲಕ ಪ್ರಸಾದ್ ಅಂತ್ಯಕ್ರಿಯೆಯನ್ನು ಕೂಡ ಮಾಡ್ಲಾಗತ್ತೆ. ಇನ್ನು ಅಂತ್ಯಕ್ರಿಯೆಗೆ JCB ಮೂಲಕ ಮಣ್ಣನ್ನ ತೆಗೆಯುತ್ತಿರುವಂತಹ ಸಿಬ್ಬಂದಿಗಳು ಯಾವ ರೀತಿ ವ್ಯವಸ್ಥೆಯನ್ನು ಬೇಕು ಆ ರೀತಿ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಏನು ಬೌದ್ಧ ಧರ್ಮದ ವಿಧಿವಿಧಾನದಂತೆ ಅಂತ್ಯಕ್ರಿಯೆಗೂ ಕೂಡ ಈಗ ಸಿದ್ಧತೆಗಳು ಎಲ್ಲ ನಡೀತಾ ಇದೆ. ಅಂತ್ಯಕ್ರಿಯೆಯಲ್ಲಿ 20ಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ, ಭಾಗಿಯಾಗ್ತಾ ಇದ್ದಾರೆ. ಇನ್ನು ಅಂತ್ಯಕ್ರಿಯೆಗೂ ಮುನ್ನ ಅಶೋಕಪುರಂನ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಕೂಡ ಮಾಡಲಾಗುತ್ತೆ. ಇನ್ನು ಅಂತ್ಯಕ್ರಿಯೆಗೂ ಮುನ್ನ ಅರ್ಧ ಗಂಟೆ ಪ್ರಾರ್ಥನೆ ನಂತರ ಅಂತ್ಯ ಸಂಸ್ಕಾರ ಕೂಡ ನೆರವೇರಲಿದೆ. ಏನು ದಕ್ಷಿಣ ಕರ್ನಾಟಕದ ದಲಿತ ಸೂರ್ಯ, ದಲಿತ ಮುಖಂಡ, ದಮನಿತರ ಧ್ವನಿ, ಈ ರೀತಿಯಾಗಿ ಎಲ್ಲ ಬೆಂಬಲಿಗರನ್ನ ಹೊಂದಿದಂತ ಅಭಿಮಾನಿ ಬಳಗ ಹೊಂದಿದಂತ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿನ್ನೆ ಹೃದಯಘಾತದಿಂದ ಮತ್ತು ಬಹು ಅಂಗಾಂಗ ಸಮಸ್ಯೆಗಳಿಂದ ಬಳಲ್ತಾ ಇದ್ರು. ನಿನ್ನೆ ವಿಧಿವಶರಾಗಿರುವಂತದ್ದು. ಅವರನ್ನ ಏನು ಹಾಸ್ಪಿಟ್ಲ್ಗೂ ಕೂಡ, ಮಣಿಪಾಲ್ ಹಾಸ್ಪಿಟ್ಲ್ಗೂ ಕೂಡ ದಾಖಲು ಮಾಡಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿನ್ನೆ ವಿಧಿವಶರಾಗಿದ್ದಾರೆ. ಅಂದ್ರೆ ಏನು 1:21 ವೇಳೆಯಲ್ಲಿ ವಿಧಿವಶರಾಗಿರುವಂತದ್ದು. ನಂತರ ಅವರನ್ನ ಏನು ಬೆಂಗಳೂರಿನ ಮೈಸೂರಿಗೂ ಕೂಡ ನಿನ್ನೆ ತರಲಾಗಿತ್ತು. 1 ಗಂಟೆಯವರೆಗೂ ಮನೆಯಲ್ಲಿ ಏನು ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಅವರ ಪಾರ್ಥಿವ ಶರೀರ ಎಲ್ಲ ಕೂಡ ಬಂದು ದರ್ಶನವನ್ನ ಮಾಡ್ತಾ ಇದ್ರು. ಏನು ಒಂದು ವಿ ಶ್ರೀನಿವಾಸ್ ಪ್ರಸಾದ್ ಅವರು ವಿಧಿವಶರಾಗಿದ್ರು. ಈ ಹಿನ್ನೆಲೆಯಲ್ಲಿ ಅಂತ್ಯಕ್ರಿಯೆ ಮಾಡಲು ಇವತ್ತು ಮೈಸೂರಿನ ಅಶೋಕಪುರಂನ ಅಂಬೇಡ್ಕರ್ ಟ್ರಸ್ಟ್ ಆವರಣದಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಏನು ಇಂದು ಮಾನಂದವಾಡಿ ರಸ್ತೆಯಲ್ಲಿದೆ ಈ ಟ್ರಸ್ಟ್ ಅಲ್ಲಿ ಉಳುವ ಮೂಲಕ ಪ್ರಸಾದ್ ಅಂತ್ಯಕ್ರಿಯೆ ಕೂಡ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ JCB ಮೂಲಕ ಮಣ್ಣನ್ನ ತೆಗಿತಾ ಇದ್ದಾರೆ ಸಿಬ್ಬಂದಿಗಳೆಲ್ಲ. ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಅಂತ್ಯಕ್ರಿಯೆಗೆ ಮಾಡ್ಲಾಗ್ತಾ ಇದೆ. ಇನ್ನು ಬೌದ್ಧ ಧರ್ಮದ ವಿಧಿವಿಧಾನದಂತೆ ಅಂತ್ಯಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು. ಈ ಅಂತ್ಯಕ್ರಿಯೆಯಲ್ಲೇ 20ಕ್ಕೂ ಹೆಚ್ಚು ಬೌದ್ಧ ಬೆಕ್ಕುಗಳು ಕೂಡ ಭಾಗಿಯಾಗಲಿದ್ದಾರೆ. ಈ ಒಂದು ಅಂತ್ಯಕ್ರಿಯೆಗೂ ಮುನ್ನ ಅಂದ್ರೆ ಮೈಸೂರಿನ ಅಶೋಕಪುರಂನ ಪ್ರಮುಖ ರಸ್ತೆಗಳಿಂದ ಇಲ್ಲಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ಮೆರವಣಿಗೆ ಕೂಡ ಮಾಡ್ಲಾಗುತ್ತೆ. ನಂತರ ಅರ್ಧ ಗಂಟೆ ಪ್ರಾರ್ಥನೆಯನ್ನ ಮಾಡ್ಲಾಗುತ್ತೆ. ನಂತರ ಅಂತ್ಯ ಸಂಸ್ಕಾರವನ್ನ ಮಾಡ್ಲಾಗುತ್ತೆ. ಈ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ.
ಎಸ್, ಏನು ನಿನ್ನೆ ವಿ ಶ್ರೀನಿವಾಸ್ ಪ್ರಸಾದ್ ಅವರು ದಲಿತ ಮುಖಂಡರು ವಿಧಿವಶರಾಗಿದ್ರು. ಇಂದು ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗ್ತಾ ಇದೆ. ಮೈಸೂರಿನ ಅಂಬೇಡ್ಕರ್ ಟ್ರಸ್ಟ್ ಆವರಣ ಏನಿದೆ, ಇಲ್ಲಿ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಇನ್ನು ಏನು ವಿ ಶ್ರೀನಿವಾಸ್ ಪ್ರಸಾದ್ ಅವರು ದಲಿತ ಸೂರ್ಯ ಅಂತಾನೆ ಪ್ರಖ್ಯಾತಿಯನ್ನ ಹೊಂದಿದ್ರು, ಬಹಳಷ್ಟು ಬೆಂಬಲಿಗರನ್ನ ಹೊಂದಿದ್ರು, ಬಹಳಷ್ಟು ಅಭಿಮಾನಿಗಳನ್ನ ಹೊಂದಿದ್ರು. ಯಾವುದೇ ಏನು ದಮನಿತರ ಧ್ವನಿ ಅಂತಾನೆ ಇವರನ್ನ ಕರೀತಾ ಇದ್ರು. ಈ ಒಂದು ವ್ಯಕ್ತಿ ಅಂದ್ರೆ ನಿನ್ನೆ ವಿಧಿವಶರಾಗಿರುವಂತದ್ದು, ಏನು ಒಂದು ಚಿಕಿತ್ಸೆ ಫಲಕಾರಿಯಾಗದೆ ಬಹು ಅಂಗಾಂಗ ಸಮಸ್ಯೆ ಏನಿತ್ತು, ವಿ ಶ್ರೀನಿವಾಸ್ ಪ್ರಸಾದ್ ಅವರು ವಿಧಿವಶರಾಗಿರುವಂತದ್ದು. ಇವರ ಅಂತ್ಯಕ್ರಿಯೆಗೆ ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿರೋ ಟ್ರಸ್ಟ್ ಆವರಣದಲ್ಲಿ ಏನು ಒಂದು ಉಳುವ ಮೂಲಕ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಲಾಗ್ತಾ ಇದೆ. ಈಗ ಆಲ್ರೆಡಿ JCB ಮೂಲಕ ಮಣ್ಣನ್ನು ಕೂಡ ತೆಗಿಲಾಗ್ತಾ ಇದೆ. ಇನ್ನ ಏನೋ ಒಂದು ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಂತ್ಯಕ್ರಿಯೆ ಇದೆ, ಇದು ಬೌದ್ಧ ಧರ್ಮದ ವಿಧಿವಿಧಾನದಂತೆ ನಡೆಯುತ್ತೆ. ಇನ್ನು ಈ ಒಂದು ಅಂತ್ಯಕ್ರಿಯೆಗೆ 20ಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಏನೋ ಒಂದು ಅಂತ್ಯಕ್ರಿಯೆ ಮಾಡ್ತಾರೆ. ಅಂತ್ಯಕ್ರಿಯೆಗಿಂತ ಮುಂಚೆ ಮೈಸೂರಿನ ಅಶೋಕಪುರಂನ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಕೂಡ ಮಾಡ್ಲಾಗತ್ತೆ. ಅದ ನಂತರ ಅರ್ಧ ಗಂಟೆ ಪ್ರಾರ್ಥನೆಯ ನಂತರ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡ್ಲಾಗತ್ತೆ. ಈ ರೀತಿಯ ಸಿದ್ಧತೆಗಳನ್ನು ಕೂಡ ಇವಾಗ ಮಾಡ್ಕೊಂತಾ ಇರುವಂತದ್ದು.
ಎಸ್, ಏನು ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಮಣಿಪಾಲ್ ಹಾಸ್ಪಿಟಲ್ ಕೂಡ ದಾಖಲೆ ಮಾಡಿದ್ರು. ಬಟ್ ಏನಾಗಿದೆ ಅಂತ ಹೇಳಿದ್ರೆ ಬಹು ಅಂಗಾಂಗ ಸಮಸ್ಯೆ ಕೂಡ ಬಳಲ್ತಾ ಇದ್ರು. ಅವ್ರಿಗೆ ಮಂಡಿ ನೋವು ಇತ್ತು ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿತ್ತು. ಮತ್ತು ರಾಜಕೀಯದಿಂದ ನಿವೃತ್ತಿಯನ್ನು ಕೂಡ ಪಡೆದಿದ್ರು. ಅಂದ್ರೆ ಏನೋ ಒಂದು ಮೇಯಲ್ಲಿ ಏನೋ ಒಂದು ಮಾರ್ಚ್ ನಲ್ಲಿ ರಾಜಕೀಯ ನಿವೃತ್ತಿಯನ್ನು ಪಡೆದಿದ್ರು. ಇದಾದ ನಂತರ ಅಲ್ಲಲ್ಲಿ ಅಷ್ಟು ಕಾಣಿಸ್ಕೊತಾ ಇರ್ಲಿಲ್ಲ. ಆರೋಗ್ಯ ಸಮಸ್ಯೆಯಿಂದ ಕೂಡ ಬಳಲ್ತಾ ಇದ್ರು. ಯಾವಾಗ್ಲೂ ದಲಿತ ಮುಖಂಡರು, ದಲಿತರ ಧ್ವನಿ ಅಂತಾನೆ ಇವರನ್ನ ಕರೀತಾ ಇದ್ರು. ಬಹಳಷ್ಟು ಬೆಂಬಲಿಗರನ್ನ ಹೊಂದಿದಂತ ವ್ಯಕ್ತಿ ಏನೋ ಒಂದು ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ದಾಖಲಾಗಿದ್ರು. ಅಲ್ಲಿ ಚಿಕಿತ್ಸೆ ಫಲಕಾರಿ ಆಗದೆ, ಅಂದ್ರೆ ನಿನ್ನೆ ಏನು ಸುಮಾರು ನೈಟು 1:20 ಒಂದು ವೇಳೆಯಲ್ಲಿ ಅವರು ವಿಧಿವಶರಾಗಿರುವಂತದ್ದು. ನಂತರ ಅವರನ್ನ ಹಾಸ್ಪಿಟಲ್ ಮೈಸೂರಿಗೂ ಕೂಡ ಕರೆ ತರಲಾಗಿತ್ತು, ದರ್ಶನಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅಂದ್ರೆ ಅವರ ಗೃಹ ಏನಿದೆ ಮೈಸೂರಿನಲ್ಲಿ, ಆ ಸ್ವಗೃಹದಲ್ಲೇ ಎಲ್ಲ ಪಾರ್ಥಿವ ಶರೀರವನ್ನ ಇಟ್ಟು ದರ್ಶನಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ರೀತಿಯಲ್ಲಿ ಇವತ್ತು ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ಏನು ಮೈಸೂರಿನ ಅಶೋಕಪುರಂ ಅಂದ್ರೆ ಅಂಬೇಡ್ಕರ್ ಟ್ರಸ್ಟ್ ಆವರಣ ಏನಿದೆ ಅಲ್ಲಿ ಎಲ್ಲ ಒಂದು ಸಿದ್ಧತೆಗಳನ್ನ ಕೂಡ ಮಾಡ್ಕೊಂತಾ ಇರೋಂಥದ್ದು. ಇನ್ನು ಅಂತ್ಯಕ್ರಿಯೆ ಎಲ್ಲ ಕೂಡ ಬೌದ್ಧ ಧರ್ಮದ ವಿಧಿವಿಧಾನದಂತೆ ಕೂಡ ಏನು ಒಂದು ಅಂತ್ಯಕ್ರಿಯೆ ನಡೆಯುತ್ತೆ. ಇದಕ್ಕೆ 20ಕ್ಕೂ ಏನು ಹೆಚ್ಚು ಬೌದ್ಧ ಭಿಕ್ಕುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅಂತ್ಯಕ್ರಿಯೆಗೂ ಮುನ್ನ ಏನು ಪಾರ್ಥಿವ ಶರೀರವನ್ನ ಅಶೋಕಪುರಂನ ಪ್ರಮುಖ ರಸ್ತೆಗಳಲ್ಲೂ ಕೂಡ ಮೆರವಣಿಗೆಯನ್ನ ಮಾಡ್ಲಾಗತ್ತೆ. ನಂತರ ಅರ್ಧ ಗಂಟೆ ಪ್ರಾರ್ಥನೆಯನ್ನ ಸಲ್ಲಿಸಿ ನಂತರ ಅಂತ್ಯ ಸಂಸ್ಕಾರ ಕೂಡ ಮಾಡ್ಲಾಗಿರುತ್ತೆ. ಈ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ಉಳುವ ಮೂಲಕ ವಿಧಿವಶರಾಗಿರುವಂತ ಶ್ರೀನಿವಾಸರವನ್ನ ಉಳುವ ಮೂಲಕ ಏನು ಅಂತ್ಯ ಸಂಸ್ಕಾರ ಕೂಡ ಮಾಡ್ಲಾಗತ್ತೆ. ಬಹಳಷ್ಟು ನೋವು ತಂದಿದೆ ಅಂತಾನೆ ಹೇಳ್ಬೋದು ಈ ಒಂದು ವಿಚಾರ. ಯಾಕೆಂದ್ರೆ ಅವ್ರನ್ನ ಕರ್ನಾಟಕದ ದಲಿತ ಸೂರ್ಯ, ದಲಿತ ಮುಖಂಡ, ಈ ರೀತಿಯಾಗಿ ಬಹಳಷ್ಟು ಒಂದು ಪ್ರಾಮಾಣಿಕ ರಾಜಕಾರಣಿ ಅಂತಾನೆ ಕರೀತಾ ಇದ್ರು. ಎಸ್, ಏನು ದಲಿತ ಸೂರ್ಯ, ದಲಿತ ಮುಖಂಡರು ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿನ್ನೆ ವಿಧಿವಶರಾಗಿದ್ದಾರೆ. ಇಂದು ಅಂತ್ಯಕ್ರಿಯೆಗೆ ಸಿದ್ಧತೆ ಕೂಡ ಮಾಡ್ಕೊಂತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನಮ್ ಜೊತೆಗಿದ್ದಾರೆ. ಎಸ್ ಗಿರಿಧರ್, ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ? ಇನ್ನು ಪ್ರಾಮಾಣಿಕ ರಾಜಕಾರಣಿ ಅಂತಾನೆ ಹೆಸರಾಗಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಅವರು ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ?
ಹೌದು ರಂಜಿತಾ, ಮುಖ್ಯವಾಗಿ ನಾವು ನೋಡೋದಾದ್ರೆ ಒಂದು ಧೀಮಂತ ನಾಯಕನ ಕಳೆದುಕೊಂಡಿರುವಂತದ್ದು. ಇವಾಗ ಮೈಸೂರು ಪ್ರಾಂತ್ಯ ಭಾಗದಲ್ಲಿ ಈಗಾಗಲೇ ಸ್ಥಳೀಯ ಮುಖಂಡರುಗಳೆಲ್ಲ ಭೇಟಿ ನೀಡಿ ಅಂತಿಮ ದರ್ಶನವನ್ನು ಪಡೆಯಲಾಗಿತ್ತು. ನಂತರ ನಿನ್ನೆ ಕೂಡ NTM ಶಾಲೆಯಲ್ಲಿ ಸಾರ್ವಜನಿಕ ದರ್ಶನಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದೀಗ ಎಲ್ಲ ಸಂಪೂರ್ಣವಾಗಿ ದರ್ಶನದ ನಂತರ ಈಗಾಗಲೇ ಅಂತ್ಯಕ್ರಿಯೆ ನಡೆಸಲಿಕ್ಕೆ ಒಂದು ಜಾಗವನ್ನು ನಿಗದಿಪಡಿಸಿದ್ದಾರೆ. ಅದರಲ್ಲಿ ಅಶೋಕಪುರಂನ ಅಂಬೇಡ್ಕರ್ ಟ್ರಸ್ಟ್ ಏನಿದೆ ಅಲ್ಲಿ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ನಡೆಸಲಾಗ್ತಿದೆ. ಅಂದ್ರೆ ಇವರು ಹೂಳುವ ಮೂಲಕ ಅಂತ್ಯಕ್ರಿಯೆ ಮಾಡ್ತಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಇವರು ಬೌದ್ಧ ಬಿಕ್ಕುಗಳು ಸುಮಾರು ಒಂದು 20ಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ಇಲ್ಲಿಗೆ ಆಗಮಿಸ್ತಾರೆ. ಅವರಿಂದ ಪ್ರಾರ್ಥನೆ ಕೂಡ ನಡೆಯುತ್ತೆ. ಅಂತ್ಯಕ್ರಿಯೆಗೆ ಮೊದಲು ಎಲ್ಲ ಪ್ರಾರ್ಥನೆಗಳು ಕೂಡ ನಡೆಯುತ್ತೆ. ಹೀಗಾಗಿ ಅಲ್ಲಿ ಅವರು ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಅಶೋಕಪುರಂ ಅಲ್ಲಿ ಏನು ಅಂತ್ಯಕ್ರಿಯೆ ನಡೆಯುತ್ತೆ ಅಲ್ಲಿಗೆ ಈಗಾಗಲೇ ಅಲ್ಲಿಗೆ ಅಂದ್ರೆ ಅಂತ್ಯಕ್ರಿಯೆ ಮಾಡುವಂತ ಸ್ಥಳಕ್ಕೆ ಈಗಾಗಲೇ ತೆರಳುವಂತದ್ದು. ಈಗಾಗಲೇ ಅಶೋಕಪುರಂ ಅಲ್ಲಿ ಇರುವಂತ ಮುಖ್ಯ ರಸ್ತೆಯಲ್ಲಿ ಒಂದು ಮೆರವಣಿಗೆಯಲ್ಲಿ ಸಾಗಲಿದೆ. ಆ ಸಾಗಿದ ನಂತರ ಅಲ್ಲಿ ಅಂತ್ಯಕ್ರಿಯೆ ಪ್ರೊಸೀಜರ್ ನಡೀತಾ ಇದೆ. ಈಗಾಗಲೇ ಅಲ್ಲಿ ಎಲ್ಲರೂ ಒಂದು ಬರುವಂತ VIPಗಳಿಗೆ ಮತ್ತು ಕುಟುಂಬಸ್ಥರಿಗೆ ಆಗಿರ್ಬೋದು, ಸಾರ್ವಜನಿಕರಿಗೂ ಅವರು ಒಂದು ನೆರಳಿನ ವ್ಯವಸ್ಥೆ, ಸುಡು ಬಿಸಿಲಿನಲ್ಲಿ ಇರೋದ್ ಕಾರಣಕ್ಕೆ ನೆರಳಿನ ವ್ಯವಸ್ಥೆಗಳನ್ನ ಮತ್ತೆ ಮ್ಯಾಟಿನ ವ್ಯವಸ್ಥೆಗಳೆಲ್ಲ ಮಾಡಲಾಗಿದೆ. ಮತ್ತೆ ಎಲ್ಲ ಸಕಲ ಸಿದ್ಧತೆಗಳು, ಅಂದ್ರೆ ಇವರು ಸಿಂಪಲ್ ಲೈಫ್ ಅಲ್ಲಿ ಇದ್ದಂತ ಕಾರಣ ಬೌದ್ಧ ಯಾವುದೇ ರೀತಿಯಲ್ಲಿ ಯಾವುದು ಹೂವಿನ ಅಲಂಕಾರ ಆಗ್ಬೋದು, ಈ ರೀತಿ ಯಾವ್ದು ಕಾಣಿಸ್ತಾ ಇಲ್ಲ. ಮೇಲ್ನೋಟಕ್ಕೆ ಒಂದು ಸಿಂಪಲ್ ಆಗಿ ಇದೊಂದು ಅಂತ್ಯಕ್ರಿಯೆಯನ್ನು ಮಾಡುವಂತದ್ದು ಪ್ರಕ್ರಿಯೆ ನಡೀತಾ ಇದೆ.
ಎಸ್ ಗಿರಿಧರ್, ಅಂದ್ರೆ ಎಷ್ಟು ಗಂಟೆಗೆ ಏನಾದ್ರು ಅಂತ್ಯಕ್ರಿಯೆ ಮಾಡಲು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಏನಾದ್ರು ಇದೆಯಾ?
ಇದು ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ 11 ಗಂಟೆ ನಂತರ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಈಗಾಗಲೇ ಅಶೋಕಪುರಂ ರಸ್ತೆಗೆ ಈಗ ತಲುಪಿರುವಂತದ್ದು. ಅಲ್ಲಿಂದ ಈಗ ಮೆರವಣಿಗೆ ಮೂಲಕ ಹೋಗಿ 1 ಗಂಟೆ ಸುಮಾರು 1:15 ಒಳಗೆ ಅಂತ್ಯಕ್ರಿಯೆ ಆಗುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಈಗಾಗಲೇ ಸಾಕಷ್ಟು ಒಂದು ಸುತ್ತ ಸಾಕಷ್ಟು ಬಂದೋಬಸ್ತ್ ಆಗಿರ್ಬೋದು ಮತ್ತೆ ಕಲ್ಪಿಸಲಾಗಿದೆ. ಮತ್ತು ಧೀಮಂತ ನಾಯಕನ ಒಂದು ಅಂತಿಮ ದರ್ಶನ ಪಡೆಯಲಿಕ್ಕೆ ರಸ್ತೆ ಭಾಗದಲ್ಲಿ ಸಾರ್ವಜನಿಕರು ನಿಂತ್ಕೊಂಡಿರೋದಂತೂ ಕೂಡ ಕಂಡು ಬರ್ತಾ ಇದೆ. ಒಂದೊಂದ್ಸಲ ಈಗ ತಮ್ಮ ಅಂತಿಮ ಪ್ರಯಾಣವನ್ನು ಈಗ ಮುಂದುವರಿಸಿದ್ದಾರೆ.
ಎಸ್ ಗಿರಿಧರ್, ಅಂದ್ರೆ ಯಾರೆಲ್ಲ ಗಣ್ಯರು ಬಂದಿದ್ದಾರೆ ಅಂತ್ಯಕ್ರಿಯೆಗೆ ಅನ್ನೋ ಮಾಹಿತಿ ಏನಾದ್ರು ಇದೆಯಾ?
ಸದ್ಯದ ಮಟ್ಟಿಗೆ ಸ್ಥಳೀಯ ನಾಯಕರುಗಳು ಕೂಡ ಎಲ್ಲ ನಿನ್ನೆ ಅಂದ್ರೆ ಚುನಾವಣೆ ಪ್ರಚಾರಗಳು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿರೋದ್ರಿಂದ ಏನು ಇಲ್ಲಿನ ನಾಯಕರು, ಸ್ಥಳೀಯ ನಾಯಕರು ಏನಿದ್ರೆ ಅವ್ರು ಕೂಡ ಎಲ್ಲ ನಿನ್ನೆನೆ ಕೂಡ ಅದನ್ನ ದರ್ಶನವನ್ನು ಪಡೆದಿದ್ದಾರೆ. ಈಗ ಇವತ್ತು ಕೆಲವೊಂದು ನಾಯಕರುಗಳು, ಸ್ಥಳೀಯ ನಾಯಕರು ಆಗಿರ್ಬೋದು ಮತ್ತು ಪರಮೇಶ್ವರ್ ಕೂಡ ಇಲ್ಲಿ ಇವತ್ತು ಒಂದು ಭೇಟಿ ನೀಡಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಸದ್ಯಕ್ಕೆ ಇರುವಂತ ಏನ್ ಮುಖಂಡರು ಏನಿದ್ದಾರೆ ಮತ್ತು ಅವರ ಕುಟುಂಬಸ್ಥರಾಗ್ಬೋದು, ಅವರೆಲ್ಲರೂ ಕೂಡ ಅಂತಿಮ ದರ್ಶನ ಪಡೆದಿರುವಂತದ್ದು. ಈ ನಂತರ ಈಗಾಗಲೇ ಅದೇ ನಾನು ಹೇಳಿದ ರೀತಿಯಲ್ಲಿ ಒಂದು ಮೆರವಣಿಗೆ ಮೂಲಕ ಹೋಗಿ ತನ್ನ ಅಂತ್ಯಕ್ರಿಯೆಯನ್ನು ನಡೆಸಲಾಗುತ್ತೆ.
ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಏನು ವಿ ಶ್ರೀನಿವಾಸ್ ಪ್ರತಾಪ್ ಅವರು ವಿಧಿವಶರಾಗಿದ್ರು. ಇಂದು ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ಗಣ್ಯರು ಕೂಡ ಎಲ್ಲರೂ ಬರ್ತಾ ಇದ್ದಾರೆ. ಒಂದ್ ಗಂಟೆ ಅಥವಾ ಈಗ ಅಂತ್ಯಕ್ರಿಯೆ ಕೂಡ ನಡೆಯಲಿದೆ. ಏನು ಬೌದ್ಧ ಧರ್ಮದ ಪ್ರಕಾರ ಇವರ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸಾವಿರಾರು ಜನರು ಕೂಡ ನೆರೆದಿರುವಂತದ್ದು. ಯಾಕೆಂತ ಹೇಳಿದ್ರೆ ಆ ಒಂದು ಮಟ್ಟಕ್ಕೆ ಹೆಸರು ಮಾಡಿದಂತ ರಾಜಕಾರಣಿ ಇವರಾಗಿದ್ರು, ದಲಿತ ಮುಖಂಡರಾಗಿದ್ರು, ದಲಿತರ ಧ್ವನಿಯಾಗಿದ್ರು, ಬಹಳಷ್ಟು ಬೆಂಬಲಿಗರನ್ನ ಹೊಂದಿದ್ರು. ಏನು ಒಂದು ಪ್ರಾಮಾಣಿಕ ರಾಜಕಾರಣಿ ಎಂಬ ಹೆಗ್ಗಳಿಕೆಗೂ ಕೂಡ ಕಾರಣ ಆಗಿದ್ರು. ಇವತ್ತು ಅವರ ಮೆರವಣಿಗೆಯ ನಂತರ ಅಶೋಕಪುರಂನಲ್ಲಿ ಏನು ಒಂದು ಮೆರವಣಿಗೆಯನ್ನ ಮಾಡ್ತಾರೆ, ಆ ನಂತರ ಅಂತ್ಯಕ್ರಿಯೆಯನ್ನು ಕೂಡ ಮಾಡ್ಲಾಗುತ್ತೆ. ಇದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂತಾ ಇದ್ದಾರೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.